ಲಾರಿಗೆ ಕೆ.ಎಸ್.ಆರ್.ಟಿ.ಸಿ. ಬಸ್ ಡಿಕ್ಕಿ, ಹಲವರಿಗೆ ಗಂಭೀರ ಗಾಯ. ದೇವರ ಹಿಪ್ಪರಗಿ ಪಟ್ಟಣದ ಹೊರವಲಯದಲ್ಲಿರುವ ರಾಜ್ಯ ಹೆದ್ದಾರಿ 50ರಲ್ಲಿ ಲಾರಿಗೆ ಕೆ.ಎಸ್.ಆರ್.ಟಿ.ಸಿ. ಬಸ್ ಡಿಕ್ಕಿ ಹೊಡೆದ ಪರಿಣಾಮ ಹಲವರಿಗೆ ಗಂಭೀರ ಗಾಯಗಳಾಗಿವೆ. ವಿಜಯಪುರದಿಂದ ಸಿಂದಗಿಗೆ ಹೋಗುವ ಮಾರ್ಗದ ಮಧ್ಯೆ ತುಕಲಿ ಡಾಬಾ ಹತ್ತಿರ ಶುಕ್ರವಾರ ರಾತ್ರಿ 10 ಗಂಟೆಯ ಸುಮಾರಿಗೆ ಮೆಕ್ಕೆಜೋಳ ತುಂಬಿಕೊಂಡು ಹೋಗುವ ಲಾರಿಗೆ ಕೆ.ಎಸ್.ಆರ್.ಟಿ.ಸಿ. ಬಸ್ ಡಿಕ್ಕಿ ಹೊಡೆದು ಹಲವರಿಗೆ ಗಂಭೀರ ಗಾಯಗಳಾಗಿದ್ದು, ಸ್ಥಳಕ್ಕೆ ದೇವರ ಹಿಪ್ಪರಗಿ ಪೊಲೀಸರು ಭೇಟಿ ನೀಡಿ ರಕ್ಷಣಾ ಕಾರ್ಯಾಚರಣೆ ಮಾಡಿದ್ದಾರೆ. ಶಾಸಕ ಅಶೋಕ್ ಮನಗೂಳಿಯವರು ವಿಜಯಪುರದಿಂದ ಸಿಂದಗಿಗೆ ಬರುವ ಮಾರ್ಗದಲ್ಲಿ ಘಟನೆ ನಡೆದಿದ್ದು ಕಂಡು ಗಾಯಾಳುಗಳನ್ನು ಸ್ಥಳೀಯರ ಸಹಾಯದಿಂದ ವಿಜಯಪುರ, ಸಿಂದಗಿ ಹಾಗೂ ದೇವರ ಹಿಪ್ಪರಗಿ ಸರ್ಕಾರಿ ಆಸ್ಪತ್ರೆಗಳಿಗೆ ಗಾಯಾಳುಗಳನ್ನು ಕಳಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಶಾಸಕರ ಕಾರ್ಯಕ್ಕೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ದೇವರ ಹಿಪ್ಪರಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಸರ, ಡ್ರೈವರ್ ಹೋಗ್ಯಾನಿಲ್ರಿ?
ಹ್ಞೂ, ಅವ ಮೊದ್ಲು ಕಳ್ಸಿರ್ತಾರೆ, ಆಂಬುಲೆನ್ಸ್ ಕಳ್ಸಿರ್ತಾರೆ, ಆಂಬುಲೆನ್ಸ್ ಕಳ್ಸಿರ್ತಾರೆ.
ಹ್ಯಾಂಗ ಕಂಡೀಷನ್?
ಒಂದ್ ಸ್ವಲ್ಪ ಏನೋ ಬ್ರೀತಿಂಗ್ ಪ್ರಾಬ್ಲಮ್ ಇರ್ತಾರೆ, ನೋಡ್ಬೇಕು.
ಅಲ್ಲ, ಈಗ ಹೋಗ್ಯಾರ ಪೇಷಂಟ್?
ಪೇಷಂಟ್ ಮೊದಲೇ ಹೋಗಿರ್ತಾರೆ.
ಸ್ವಲ್ಪ ನೋಡ್ರಿ, ಇನ್ನೊಂದು ಅರ್ಧ ತಾಸು. ಎಲ್ಲ ಪೇಷಂಟ್. ಏ, ಆಂಬುಲೆನ್ಸ್ ಡ್ರೈವರ್ ಅಲ್ಲೇನೋ? ಅಲ್ಲ, ಈಗ ಹೆಂಗ್ ಕಂಡೀಷನ್? ಸ್ಟೇಬಲ್ ಇದ್ರ ಒಂದು ಕೆಲಸ ಮಾಡಿ ಸರ್, ಒಂದು ಆಂಬುಲೆನ್ಸ್ ತರಿಸ್ರಿ, ನಿಮ್ಮ ಒಬ್ಬ ಸ್ಟಾಫ್ ಒಬ್ರು ರೆಫರ್ ಮಾಡಿ ನೀವು ಕಳಿಸ್ಬಿಡ್ರಿ. ಅವ್ರ ಫಾದರ್ಸ್ ಮದರ್ ಯಾರ್ರಿ ಅವ್ರು ರಿಲೇಷನ್ ಬಂದ್ರೆ ನಾವು ಗಾಡಿ ಕೊಟ್ಟು ಕಳಿಸ್ತೀವಿ. ಪೇರೆಂಟ್ಸ್ ಬಂದಾರ? ಮತ್ತೆ ಯಾಕೆ ಲೇಟ್ ಯಾಕೆ ಮಾಡತ್ತೀರಿ? ಅಲ್ಲ, ಹೆಡ್ ಇಂಜರ್ ಆಗೈತಿ, ಲಘು CT scan ಆಗ್ಬೇಕು. ಇಲ್ಲಿಗೆ ಭೇಟಿ ಆಗೈತಿ. ಹಾ? ಅಗಳೇ ಬೇರೆ ಇತ್ತು ಸರ್. ಅಲ್ಲಿ ಬಸ್ಸಿನ ಬಗ್ಗೆ ಬೇರೆ ಸಿಚುವೇಶನ್. ಸ್ಕ್ಯಾನಿಂಗ್ ಮಾಡ್ಸಮ್, ಒಂದು ಪ್ರೈವೇಟ್ ಆಂಬುಲೆನ್ಸ್ ಕೊಟ್ಟು ಕಳ್ಸಮಲ್ಲ. ಒಬ್ರು ಯಾರಿಗಾರ ಇಲ್ಲಿಗೆ ಹೋಗತ್ತೆ.
ಯಾರು ಪರವಾಗಿಲ್ಲ.